ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, Jamkhandi.
ತಮ್ಮ ಹೆಸರೇನು, ತಾವು ಯಾವ ಊರವರು, ಏನು ಮಾಡ್ತಾ ಇದ್ದೀರಿ?
ಸುರೇಶ್ ಶಂಕರ್ ಮಳಿ ಅಂತ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ತಾವೇನು ಸಾವಳಗಿ ಅವರ?
ಸಾವಳಗಿ ಲೋಕಲ್ ನಮ್ಮದು.
ಏನೋ ಸೋಷಿಯಲ್ ಮೀಡಿಯಾದಾಗ ಪಾದಯಾತ್ರೆ ಮಾಡ್ತೀನಿ ಅಂತೇಳಿ ಎಲ್ಲೋ ಒಂದು ಹರಿದಾಡ್ತಾ ಇದೆ. ಅದ್ರ ವಿರುದ್ಧ ತಾವು ಏನು ಹೇಳ್ತಾ ಇಷ್ಟಪಡ್ತೀರಿ ಆ ಥರ?
ಒಂದು ಪಾದಯಾತ್ರೆ ಮಾಡ್ತೀನಂದ್ರೆ ಮೊದಲನೇದಾಗಿ ಇಲ್ಲಿ ಅವ್ರಿಗೆ ಇದು ಕನ್ಸರ್ಡ್ ಅಲ್ಲ, ಅವರು ವ್ಯಾಪ್ತಿನ ಬೇರೆ, ಈ ಸಾವಳಗಿ ಪಂಚಾಯತಿನ ಬೇರೆ. ಅಲ್ಲೇ ಅವರಲ್ಲಿ ಅವ್ರ ಏರಿಯಾದಾಗ ಯಾರು ಏನೋ ಇದ್ರೆ ಪಾದಯಾತ್ರೆ ಮಾಡ್ಬೋದು, ಬೇರೆ ಒಂದು ಏನೋ ಮಾಡ್ಬೋದು ಹೋರಾಟ ಅವ್ರು. ಇಲ್ಲಿ ಸಾರ್ವಜನಿಕರು ಇಲ್ಲಿ ಕೆಲಸ ಆಗಿಲ್ಲ, ಮತ್ತೊಂದಾಗಿಲ್ಲ, ಯಾವುದೋ ಮಾಡ್ರು ಅರ್ಜಿ ಕೊಟ್ಟರು ಅದಕ್ಕೆ ಅವರು ಸದಸ್ಯರು ಸ್ಪಂದನ ಮಾಡ್ತಾರೆ, ಅಧ್ಯಕ್ಷರು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ. ಮತ್ತು ಇವ್ರು ಎಲ್ಲೋ ಬೇರೆ ಊರವ್ರು ಬಂದು ಕಿಸಿಂದ ನಾವು ಪಾದಯಾತ್ರೆ ಮಾಡ್ತೀವಿ, ನಾವು ಅದು ಮಾಡ್ತೀವಿ ಅಂದ್ರೆ ಅದೇನು ಅಷ್ಟು ಸಮಂಜಸ ಅಲ್ಲ ರೀ. ಅದಕ್ಕೆ ಮತ್ತು ಯಾವುದು ಅವ್ರು ಇವ್ರು ಹೇಳ್ದಂಗೆ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಏನು ಬೇಕಲ್ರಿ, ಒಂದು ನೀವು ಅವ್ರ ಅರ್ಜಿ ಕೊಡಬೇಕು, ವಿಷಯ ಬೇಕ್ರಿ. ಅಥವಾ ಇಂಥ ಕೆಲಸ ಆಗಿಲ್ಲ, ಅದನ್ನ ಮಾಡ್ಬೇಕಾಗಿತ್ತು ಮಾಡಿಲ್ಲತ್ತ ಅರ್ಜಿ ಬೇಕ್ರಿ. ಯಾವುದೋ ಪಂಚಾಯತಿ ಒಳಗೆ ಏನೇ ಕೆಲಸ ಆಗ್ಬೇಕಾದ್ರೆ ಮೀಟಿಂಗ್ ಆಗಿ ಮೀಟಿಂಗ್ನಾಗ ಅಪ್ರೂವಲ್ ಆಗೇ ಅವ್ರ ಮುಂದಿನ ಕೆಲಸ ಮಾಡ್ತಿರ್ತಾರೆ ಅವ್ರು, ಅವು ಅನುದಾನ ಹಂಚಿಕೆ ಮಾಡ್ಕೊಂಡು. ಆ ರೀತಿ ಇದ್ದದ್ನಾಗ ಏನೂ ಇಲ್ದಂಗೆ ಸುಮ್ಮ ಒಂದು ಸೋಷಿಯಲ್ ಮೀಡಿಯಾದಾಗ ಒಂದು ಏನರ ಒಂದು ಕೊಟ್ಟು ಕಿಸಿಂದ್ರಿ ಆ ಥರ ಭಯ ಹುಟ್ಟಿಸ್ಲಕ್ಕ ಹಂಗೆ ವಿಚಾರ ಇಟ್ಕೊಂಡು ಮಾಡಿರ್ತಾರೆ. ಅದೇನು ಯಾವುದು ಸೂಕ್ತ ಅಲ್ಲ. ಮತ್ತು ಅದೇನು ಮಾಡ್ರು ಅದರಿಂದ ಏನು ಆಗಂಗಿಲ್ಲ.
ಇದೆಲ್ಲ ಸುಳ್ಳು ಸುದ್ದಿ ಐತೆ.
ಎಲ್ಲ ಸುಳ್ಳು ಸುದ್ದಿ ರೀ. ಮತ್ತು ಈಗ ಅವರು ಇಲ್ಲಿ ಅಧ್ಯಕ್ಷರು ಸದಸ್ಯರು ಅವ್ರವ್ರ ಕೆಲಸ ಅವ್ರವ್ರ ವ್ಯಾಪ್ತಿ ಅವ್ರು ಮಾಡಾಕತ್ತಾರ ರೀ. ಎಲ್ಲ ಸರಳ ರೀತಿ ಒಳಗೆ ಐತ್ರಿ, ಯಾವುದೇ ಥರ ತೊಂದರೆ ಇಲ್ಲ. ಅವ್ರು ಮಾಡೋದ್ರಿಂದ ಯಾವುದೇ ಏನೂ ಇಲ್ಲಿ ಏನು ಇಫೆಕ್ಟ್ ಆಗಂಗಿಲ್ಲ, ಯಾವುದೇ.
ಓಕೆ.
ನಾವು ಇದ್ರಾಗ ಸರ್ ಒಂದು ಸೋಫಾ ಅದ ರೀ ಬೆಂಗಳೂರಾಗ ಸರ್ ಎಲ್ಲ ಫೋಟೋ ಸರ್ ಇದ್ರಾಗ.
ಹಾಂ.
ನೋಡಿ ಒಳಗೆ ಬರ್ಲಿ.
ಏನು ಭಾರಿ ಮಾಡ್ಯಾರ ಲೈಬ್ರರಿ?
ವಿಡಿಯೋ ಸರ್ ಫಂಕ್ಷನ್ ಅದ ಇದು.
ಹೌದಿಲ್ಲ.
ಹಾಂ,
ಖತರ್ನಾಕ್ ಆಗೈತಪ್ಪ ಇದು.
ಹೌದು, ಬರ್ರಿ ಒಳಗೆ ನಡ್ಲಿ.
ಲೈಬ್ರರಿ ಅಂದ್ರೆ ಇದೇನು ದೇವ?
ಆನಂದ್ ಸರ್ ಬಂದ್ರೆ ಉದ್ಘಾಟನೆ ಮಾಡಿ.
ದೇವಸ್ಥಾನ ಮಾಡ್ದ ಮಾಡ್ಯಪ್ಪ ಅದು.
ಏ, ಭಾರಿ
ಎಲ್ಲಿ ಇಲ್ಲಿ ಕೇರಳ
ಎಲ್ಲ ತರ ಐತ್ರಿ. ಮಾಡಿ ಬರ್ತಾರ ಮಂದ್ರಿ ಇಲ್ಲಿ. ನಾವು ಬರಲ್ಲ, ನಾವು ಆಟ ನೋಡ್ರಿ.
ಸಿಸ್ಟಮ ಗಿಸ್ಟಮ ಎಲ್ಲ ಇಟ್ಟಾರೈತಿ.
ಏ, ಭಾರಿ ಮಾಡ್ಯಾರ ಸರ್ ಇದನ್ನ. ಆನಂದ್ ಸರ್.
ಈ ನಮೂನಿ ಲೈಬ್ರರಿ ಇಟ್ಟಾರ, ಅದು ಭಾರಿ ಗ್ರೇಟ್ ಇದು.
ಮತ್ ಮೂರ್ ಬತ್ತಿ ಇಲ್ಲತ್ತಾರ.
ಮೂಲಭೂತ ಸೌಲಭ್ಯ ಇಲ್ಲ ಅಂತ ಹೇಳ್ತಾರು.
ಮೂರ್ ಬತ್ ಸೌಕರ್ಯ.
ಐತನ ಹುಳ್ಯಾಳ.